ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my YouTube blog. ಈ ಮದುವೆ ಗಲಾಟೆ ಟೆನ್ಷನಲ್ಲಿ ನಮ್ಮ ಅಪ್ಪಂಗೆ ಇದೆಲ್ಲ ಬೇಕಿತ್ತ, ಸುಮ್ಮನೆ ಟೈಮು ವೇಸ್ಟು, ದುಡ್ಡು ವೇಸ್ಟು ಅಂತ ಎಲ್ಲ ಮಾತಾಡ್ಕೊಂಡಿದ್ದು ನಿಜಾನೇ. ಆದರೆ ನಾಟಕ ನೋಡ್ತಾ ನೋಡ್ತಾ ಅನ್ನಿಸ್ತು, ನಮ್ಮಪ್ಪ ಅಷ್ಟು ಚೆನ್ನಾಗಿ ನಾಟಕ ಮಾಡಿದಾಗ ಆ ಒಂದು ಪಾತ್ರಕ್ಕೆ ಅವ್ರು ಅಷ್ಟು ಜೀವ ತುಂಬಿದರು.
ಮಹಾರಾಜ್ ಕಿ ಜೈ ಬರ, ಜೈ ಬರ, ಜೈ ಬರ.
60,000 ವರ್ಷಗಳ ಕಳವೇ. 60,000 ವರ್ಷಗಳ ಕಳೆಯೇ. ಮುನಿನಾರಾಯಣ ಕಾಲದಿಂದಲೂ ಈ ಸೂರ್ಯವಂಶವಂ ಬೆಳಗಿದೆ. ಗುರುವರ್ಯರೇ, ಸುಮಂತ್ರ.
ರಾಜೇಂದ್ರ.
ದುಷ್ಟರಂ ಸಿದ್ಧರಿಸಿ ಶಿಷ್ಟರಂ ಪರಿಪಾಲಿಸಿದೆ. ರಾಮಚಂದ್ರ ಏಕೆನು ನಿಂತು ನಾನು
ನನ್ನ ಮಗ ಅಂತೂ ಬಿಟ್ಕಂಡು ಬಿಟ್ಟಂಗೆ ನೋಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದ. ಅವನು ಫಸ್ಟ್ ಟೈಮ್ ನಾಟಕ ಎಲ್ಲ ನೋಡ್ತಾ ಇರೋದು. ನನ್ನ ಮಗಳು ಒಂದ್ಸರಿ ನೋಡಿದ್ಲು, ಆದರೆ ಅವಳಿಗೆ ಇವಾಗ ಅದೆಲ್ಲ ನೆನಪಿಲ್ಲ. ಅವಳು ತುಂಬ ಚಿಕ್ಕವಳು, ಒಂದು 3 ವರ್ಷದಲ್ಲೇನೋ ನೋಡಿದ್ದು, ನೆನಪಿಲ್ಲ. ಅವಳಿಗೂ ಫಸ್ಟ್ ಎಕ್ಸ್ಪೀರಿಯೆನ್ಸೇ. ಆದರೆ ನನ್ನ ಮಗಂದು ಆ ಲೈಟಿಂಗ್ಸ್ ಎಲ್ಲ ನೋಡ್ತಾ ಇದ್ನಲ್ವ, ಅದನ್ನೆಲ್ಲ ನೋಡಿಕೊಂಡು ಹೆಂಗೆ ಒಂದು ಕಣ್ಣು ಸ್ವಲ್ಪನೂ ಪಿಣಗಿಸ್ತಿರ್ಲಿಲ್ಲ ಅವನು, ಹಂಗೆ ಕೂತ್ಕೊಂಡ್ಬಿಟ್ಟಿದ್ದ. ನಮ್ಮ ತಕ್ಷಣ ಸ್ವಲ್ಪ ನಿದ್ದೆ ಆ ಟೈಮ್ನಲ್ಲಿ. ಸ್ವಲ್ಪ ಹೊತ್ತಾದ್ಮೇಲೆ ಅವನು ಕೂಡ ನೋಡ್ದ. ನಾವೇ ಜಾಸ್ತಿ ಹೊತ್ತಿರಲಿಲ್ಲ, ಯಾಕಂದರೆ ನನ್ನ ಮಗ ಸ್ವಲ್ಪ ಸಣ್ಣವನಲ್ವಾ, ಆ ಟೈಮ್ನಲ್ಲಿ ಜಾಸ್ತಿ ಹೊತ್ತು ಇರೋದಕ್ಕಾಗಲಿಲ್ಲ. ನನಗೆ ಪೂರ್ತಿ ನೋಡೋ ಆಸೆ ಇದೆ ನನಗೆ ಈ ಪೌರಾಣಿಕ ನಾಟಕ ಎಲ್ಲ ನೋಡಬೇಕು ಅಂದರೆ ನನಗೂ ಕೂಡ ಇಂಟ್ರೆಸ್ಟ್ ಇದೆ. ಏನಕ್ಕಂದರೆ ಈ ನಾಟಕದಲ್ಲಿ ಆಲ್ಮೋಸ್ಟ್ ಎಲ್ಲ ನಮ್ಮ ರಿಲೇಟಿವ್ಸನ್ನೇ ಪಾತ್ರ ಮಾಡಿರೋದು. ಇದು ಬಂದು ರಾಮಾಯಣ ನಾಟಕ. ಇದರಲ್ಲಿ ನಮ್ಮಪ್ಪ ದಶರಥ ಪಾರ್ಟ್ ಮಾಡಿದ್ರು, ಹಾಗೆ ರಾಮನ ಪಾತ್ರ ಮಾಡಿದ್ದು ನಮ್ಮಣ್ಣ, ನಮ್ಮ ದೊಡ್ಡಮ್ಮನ ಮಗ. ಇನ್ನು ನಾವು ರಾವಣನ ಪಾತ್ರ ಮಾಡಿದ್ದು ನಮ್ಮ ದೊಡ್ಡಪ್ಪ. ಅದರಲ್ಲಿ ಇನ್ನೂ ಒಂದು 2-3 ಪಾತ್ರ ಮಾಡಿದ್ದು ಅದು ನಮ್ಮ ರಿಲೇಟಿವ್ಸೇನೆ. ಹಾಗಾಗಿ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಎಲ್ಲ ನಮ್ಮವರೇ ಮಾಡಿದ್ದಾರೆ, ಅದಕ್ಕಾಗಿ ಇಂಟ್ರೆಸ್ಟಿಂಗ್ ಇತ್ತು ಅನ್ನೋದಕ್ಕಿಂತ ಎಲ್ಲ ಎಕ್ಸ್ಪೀರಿಯನ್ಸ್ ಇರೋರು. ನಾಟಕ ಅಂತೂ ತುಂಬ ಚೆನ್ನಾಗಿ ಆಯಿತು. ಆದರೆ ಕಂಪ್ಲೀಟಾಗಿ ನೋಡುವಂಥ ಅದೃಷ್ಟ ನನಗಿರಲಿಲ್ಲ. ನನ್ನ ಮಗ ಆಮೇಲೆ ಆಮೇಲೆ ಸ್ವಲ್ಪ ದಿನಕ್ಕೆ ನನ್ನ ಮಗ ಒಂದು ಮೆಟ್ಲು ಜಾಸ್ತಿ ಆದಷ್ಟು ನಾವು ಸೌಂಡೆಲ್ಲ ಜಾಸ್ತಿ ಇಟ್ಟಾಗ ಹಾಗಾಗಿ ಕಮ್ಮಿ ನೋಡಿದೆ. ನಮ್ಮ ಅಪ್ಪನ ಮನೆ ಅಲ್ಲೇ ಹತ್ರ ಇದ್ದಿದ್ದರಿಂದ ನಾನು ಹೊರಟೋದೆ. ರಾಮನ ಪಾತ್ರ ಮಾಡಿದವರು ಕೂಡ ನಮ್ಮಣ್ಣನೇ. ಇವರು ಶಿವರಾಮು ಅಂತ, ಪ್ರೊಫೆಷನಲಿ ಸೆಕ್ರೆಟ್ರಿ. ಆದರೆ ರಾಮನ ಪಾತ್ರ ತುಂಬ ಚೆನ್ನಾಗಿ ಮಾಡಿದ್ರು. ಒಂದು ಕಡೆನೂ ಎಲ್ಲೂ ಮಿಸ್ಟೇಕೇ ಮಾಡಲಿಲ್ಲ ಅವರು. ನಮ್ಮ ಅಪ್ಪನೂ ಅಷ್ಟೇ, ಅವರಂತೂ ಪರಕಾಯ ಪ್ರವೇಶ ಅಂತಾರಲ್ಲ ಹಾಗೆ ದಶರಥನ ಪಾತ್ರ ಹಾಗೆ ಇತ್ತು. ಅವರೇ ದಶರಥನೇನೋ ಅನ್ನೋ ಥರ ಕಾಣಿಸ್ತಾ ಇತ್ತು. ಇದು ನಮ್ಮ ಅಮ್ಮನ ಫ್ಯಾಮಿಲಿ. ಎಷ್ಟು ಎಕ್ಸೈಟ್ ಆಗಿದ್ರು ಅನ್ನೋದು ನೋಡ್ತಾ ಇದ್ದರೆ, ನಾವು ಹಿಂದೆ ಹೋದರೆ, ಸ್ಟೇಜ್ ಹಿಂದೆ ಹೋಗ್ಬಿಟ್ಟು ನಮ್ಮ ಅಜ್ಜ ಅಪ್ರಿಷಿಯೇಟ್ ಮಾಡ್ತಾಯಿದ್ರು, ಎಷ್ಟು ಚೆನ್ನಾಗಿ ಮಾಡಿದ್ರು ಅಂತ. ನನಗಂತೂ ತುಂಬ ಖುಷಿ ಆಯಿತು, ನಾನು ಹೋಗಿ ಅಪ್ರಿಷಿಯೇಟ್ ಮಾಡ್ತಾಯಿದ್ದೆ. ಹಾಗೆ ಅವ್ರು ಒಂದಷ್ಟು ಫೋಟೋಸ್ ಎಲ್ಲ ತೊಗೊಂಡಿದ್ದೆ. ರಾಮನ ಪಾತ್ರ ಮಾಡಿದ್ರಲ್ಲ ಅವ್ರು ನಮ್ಮಣ್ಣ, ಅವ್ರ ಹೆಸರು ಶಿವರಾಮು. ತುಂಬ ಚೆನ್ನಾಗಿ ಮಾಡಿದ್ರು. ಹಾಗಾಗಿ ಅವ್ರನ್ನ ಅಪ್ರಿಷಿಯೇಟ್ ಮಾಡಬೇಕಂತಲೇ ಹೋಗಿದ್ದೆ ನಾನು.
60,000 ವರ್ಷಗಳ ಕೆಳಗೆ ಗುರುಗಳೇ, ಮಂತ್ರಿ ಇಂದು ರಾಮಚಂದ್ರ ನೇಮಿಸಿ ನಾನು ವಾನಪ್ರಸ್ಥಕ್ಕೆ ಹೋಗಿ ಬರೆಯಬೇಕೆಂದನು. ಇದಕ್ಕೆ ತಮ್ಮ ಅಭಿಮತವೇನು ಗುರುವರ್ಯ? ಬಹಳ ಸಂತೋಷ ಮಹಾರಾಜ.
ಹಾಗೆ ದಶರಥ ಮತ್ತು ಕೈಕೇಯಿದು ಸೀನಿತ್ತು. ಹಾಗೆ ನಮ್ಮಮ್ಮನ ಎಕ್ಸ್ಪ್ರೆಷನ್ನು ನೋಡಿ ಹೀಗಿದೆ.
ಮರೆತಿಲ್ಲವೇ?
ಇಲ್ಲ.
ನೆನಪು ಮಾಡಿಕೊಳ್ಳಿ. ಹಿಂದೆ ದೇವಾಸುರರ ಯುದ್ಧದಲ್ಲಿ ನಾನು ನಿಮಗೆ ಮಾಡಿದ ಸಹಾಯಕ್ಕೆ ಮೆಚ್ಚಿ ತಾವು ನನಗೆ ಎರಡು ವರಗಳನ್ನು ಕೊಟ್ಟಿದ್ದೀರಿ, ನೆನಪಿರುವ?
ಕೈಕ, ಸಮಯ ಬಂದಾಗ ನಾನು ಕೇಳುವೆ ಎಂದು ಹೇಳಿದ್ದೆ ಅಲ್ಲವೇ?
ಮತ್ತೆ
ನೀನು ಕೇಳಲು ಇಲ್ಲ, ನಾನು ನಡೆಸಿಕೊಡಲು ಇಲ್ಲ. ಇದರಲ್ಲಿ ನನ್ನ ಅಪರಾಧವೇನು?
ಇಲ್ಲ. ಹಾಗಾದರೆ ಈಗ ಆ ವರಗಳನ್ನು ಕೇಳಿಕೊಳ್ಳುತ್ತೇನೆ, ನೆರವೇರಿಸಿಕೊಡುವಿರಾ?
ಓಹೋ, ನಿಸ್ಸಂದೇಹವಾಗಿ ಸತ್ಯವಾಗಿ ನಡೆಸಿಕೊಡುವನು. ಕೇಳು ಕೈಕ, ಏನು ನಿನ್ನ ಹೌದು, ಬಾ ಕೈಕ.
ಖಂಡಿತವಾಗಿ ನೆರವೇರಿಸಿಕೊಡುವಿರಾ ಕೈ?
ನವರತ್ನಗಳ ರಾಶಿಗಳು ಬೇಕೇ ಕೈಕ?
ಆಹಾ,
ನವರತ್ನಗಳ ರಾಶಿಗಳು ಬೇಕೇ? ಕೈಕ, ಕೈಕ, ಹಿಡಿದ ಹಠವನ್ನು ಸಾಧಿಸಿ.
ಇವರೇ ನಮ್ಮ ದೊಡ್ಡಪ್ಪ. ಇವರು ರಾವಣನ ಪಾತ್ರ ಮಾಡಿದರು. ಅವ್ರಿಗೆ ನೋಡಿ ಎಷ್ಟು ಚೆನ್ನಾಗಿ ಅದು ಸೂಟ್ ಆಗಿದೆ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮದುವೆ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.